ನಮಸ್ಕಾರ, ನನ್ನ ಹೆಸರು ರುದ್ರಮುನಿ ಸ್ವಾಮಿ, ಹೂವಿನಡಗಲಿಂದ. ಇದನ್ನ Bandara Prakashana ಮಸ್ಕಿ ಇವರ ಕಡೆಯಿಂದ ಹೈದರಾಬಾದ್ ಕರ್ನಾಟಕ ಕವಿಗಳ ಕಾವ್ಯದ ಓದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರ ಭಾಗವಾಗಿ ಒಂದು ಕವನ ಸಂಕಲನ ಓದಲಿದ್ದೇನೆ. ಕವನ ಸಂಕಲನ ಉರಿವ ಪೇಟೆಯಲ್ಲಿ ಪತಂಗ ಮಾರಾಟ, ಬರೆದವರು ರಾಮಕೃಷ್ಣ ಸುಗತ. ಶೀರ್ಷಿಕೆ ಅವಳು ನನ್ನವಳಲ್ಲ. ಅವಳು ನನ್ನವಳೆ ಎಂದ ಸಾಲು ವ್ಯಾಕರಣ ದೋಷಕ್ಕೆ ಸಿಲುಕಿ, ಅವಳು ನನ್ನವಳೆಂದ ಸಾಲು ವ್ಯಾಕರಣ ದೋಷಕ್ಕೆ ಸಿಲುಕಿ ಪಠ್ಯದಿಂದ ಬಹಿಷ್ಕೃತಗೊಂಡಿದೆ, ಪಠ್ಯದಿಂದ ಬಹಿಷ್ಕೃತಗೊಂಡಿದೆ. ದಾಹಗೊಂಡ ಅನಿಯೊಂದು ಮಳೆಯ ಕನಸಲ್ಲಿದೆ, ದಾಹಗೊಂಡ ಅನಿಯೊಂದು ಮಳೆಯ ಕನಸಲ್ಲಿದೆ. ಈಗ ಅನುಮೋದನೆಗೊಂಡ ಶಬ್ದಗಳು ಎರಡೇ, ಈಗ ಅನುಮೋದನೆಗೊಂಡ ಶಬ್ದಗಳು ಎರಡೇ, ಅವಳು ನನ್ನವಳಲ್ಲ. ಈ ನಿಷೇಧದಲ್ಲಿ ಗೀಚಿದ ಸಾಲುಗಳಿಗೆ ಭಾಷೆಯಿಲ್ಲ, ಲಿಪಿಯಿಲ್ಲ. ಈ ನಿಷೇಧದಲ್ಲಿ ಗೀಚಿದ ಸಾಲುಗಳಿಗೆ ಭಾಷೆಯಿಲ್ಲ, ಲಿಪಿಯಿಲ್ಲ. ಯಾವ ಭಾಷೆಯಲ್ಲಿ ಹೇಳಿ ಬರೆದರೇನು, ಯಾವ ಭಾಷೆಯಲ್ಲಿ ಹೇಳಿ ಬರೆದರೇನು, ಮಾತುಗಳು ಎರಡೇ, ಅವಳು ನನ್ನವಳಲ್ಲ. ಮಾತುಗಳು ಎರಡೇ, ಅವಳು ನನ್ನವಳಲ್ಲ. ಅದೆಷ್ಟೋ ಕೊನೆಯ ಸಾಲುಗಳು ಅವಳ ಹೆಸರಲ್ಲಿ ಕೆತ್ತಿಯಾಗಿದೆ, ಅದೆಷ್ಟೋ ಕೊನೆಯ ಸಾಲುಗಳು ಅವಳ ಹೆಸರಲ್ಲಿ ಕೆತ್ತಿಯಾಗಿದೆ. ಕೆಲವೊಂದು ಜಂತು ಹಿಡಿದಿವೆ, ಕೆಲವೊಂದು ಕೊಳೆತು ಹೋಗಿವೆ. ಕೆಲವೊಂದು ಜಂತು ಹಿಡಿದಿವೆ, ಕೆಲವೊಂದು ಕೊಳೆತು ಹೋಗಿವೆ, ಕೆಲವೊಂದು ಮಾಸಿ ಹೋಗಿವೆ. ಇನ್ನು ಕೆಲವಂತೂ ತಾವು ಬರೆದದ್ದು ಯಾರೆಂಬುದೇ ಮರೆತಿವೆ, ಇನ್ನು ಕೆಲವಂತೂ ತಾವು ಬರೆದದ್ದು ಯಾರೆಂಬುದೇ ಮರೆತಿವೆ. ಆ ಜಂತು ಕೊಳೆತು ಮಾಸಿ ಮರೆತರೂ, ಆ ಜಂತು ಕೊಳೆತು ಮಾಸಿ ಮರೆತರೂ ಉಳಿವ ಧ್ವನಿಗಳೆಂದರೆ ಅವಳು ನನ್ನವಳಲ್ಲ, ಉಳಿವ ಧ್ವನಿಗಳೆಂದರೆ ಅವಳು ನನ್ನವಳಲ್ಲ. ಇದೇ ಕೊನೆಯ ಎಚ್ಚರಿಕೆ, ಮುಂದಿನ ಮಳೆಗಾಲ ಶಬ್ದ ಮಾಡುವಂತಿಲ್ಲ. ಇದೇ ಕೊನೆಯ ಎಚ್ಚರಿಕೆ, ಮುಂದಿನ ಮಳೆಗಾಲ ಶಬ್ದ ಮಾಡುವಂತಿಲ್ಲ, ವಾಸನೆ ಹರಡುವಂತಿಲ್ಲ, ವಾಸನೆ ಹರಡುವಂತಿಲ್ಲ. ನಮಸ್ಕಾರ.